ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಇವತ್ತು ಮತ್ತೊಮ್ಮೆ ಬನ್ನೂರಿನಲ್ಲಿ ವರ್ಷ ವರ್ಷನೂ ಕೂಡ ತಮ್ಮ ಪೌರೋಹಿತ್ಯೆಯಿಂದ ಬಹಳ ವಿಜೃಂಭಣೆಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ಇವತ್ತು ಸನಾತನ ಧರ್ಮ ಸಾಮರಸ್ಯದ ಹಬ್ಬ ಅಂತಂದ್ರೆ ಬನ್ನೂರು ಬಂಡಿ ಜಾತ್ರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಬನ್ನೂರು ಬಂಡಿ ಜಾತ್ರೆ ಅನ್ನೋಕ್ಕೆ ಮೊದಲು ಏನು ಅಂದರೆ, ನಾವು ಈ ದೇವಿ ಬಗ್ಗೆ ಸ್ವಲ್ಪ ಹೇಳಬೇಕು. ಈ ದೇವಿಗೆ ಏನು ಅಂದರೆ ಚಿನ್ನದ ವಿಗ್ರಹ, ಕೊಕ್ಕಳಲ್ಲಿ ಶ್ರೀಚಕ್ರ ಇದೆ, ಅದು ಭಾಳ ಶ್ರೇಷ್ಠವಾದದ್ದು. ಇದಕ್ಕೆ ನಾವು ನೇಮ ನಿಷ್ಠೆಯಿಂದ ಇರಬೇಕು. ಫಸ್ಟ್ ಆಫ್ ಆಲ್ ನಾವು ದೇವ ರಥಸಪ್ತಮಿಯಿಂದ ನಾವು ಹಾಸಿಗೆ ಮೇಲೆ ಮಲಗಲ್ಲ, ಒಂದೊತ್ತು ಊಟ, ಮತ್ತು ಕೆಲವು ದಿನ ಇವತ್ತು ಮಧ್ಯಾಹ್ನ ಮಾಡಿದ್ರೆ ನಾಳೆ ರಾತ್ರಿ ಹೀಗೆಲ್ಲ ಊಟ ಮಾಡಬೇಕಾಗತ್ತೆ. ಅದು ದೇವಿಗೋಸ್ಕರ ನಾವು ನಡ್ಕೊಳ್ಳೇಬೇಕು. ಏನು ಅಂದರೆ ಮೊದಲನೇ ನಾವು ಟಿ ನರಸೀಪುರ ಟ್ರೆಜರಿಯಿಂದ ದೇವ್ರನ್ನ ತರ್ತೀವಿ, ತಂದು ನಮ್ಮ ಮನೆಯಲ್ಲಿ ಇಟ್ಟಿರುತ್ತೆ. ಆಮೇಲೆ ಅಲ್ಲಿಂದ ಮೆರವಣಿಗೆಯಲ್ಲಿ ತೊಗೊಂಬಂದು ತ್ರಯೋದಶಿ, ಮಾಘಶುದ್ಧ ತ್ರಯೋದಶಿ ದಿನ ದೇವರನ್ನ ಇಲ್ಲಿ ತೆಗಿತೀವಿ. ತೆಗೆದು ಅಂಕುರಾರ್ಪಣೆ ಅಂತ ಅವತ್ತು. ಅದಕ್ಕೆ ಮುಂಚೆ ರಥಸಪ್ತಮಿ ಮಾಡಿ ಅಲ್ಲಿ ಕರಿಕಲ್ ಹತ್ರ ಒಂದು ಶ್ರೀಚಕ್ರ ಇದೆ, ಅದಕ್ಕೆ ಪೂಜೆ ಮಾಡ್ತೀವಿ. ಅದಕ್ಕೆ ಪೂಜೆ ಮಾಡಿದ್ಮೇಲೆ ಊರಲ್ಲಿ ಯಾರು ಅವತ್ತಿಂದ ಈ ಒಂದು ಮುಸ್ಲಿಮ್ಸು ಕೂಡ ಮಾಂಸ ತಿನ್ನೋಲ್ಲ. ಇದು ನಮ್ಮ ಊರಿನ ವಿಶೇಷ. ಅದು ಅಲ್ಲಿಂದ ಆದಮೇಲೆ ತ್ರಯೋದಶಿ ದಿನ ದೇವರು ತೆಗೆದು ಹೋಮ ಹವನಾದಿಗಳು ಮಾಡ್ತೀವಿ, ಅಂಕುರಾರ್ಪಣೆ, ಅದಕ್ಕೆ ನವಗ್ರಹ ಹೋಮ, ಹೇಮಾದ್ರಮ್ಮ ಹೋಮ, ಮತ್ತು ವಾಸ್ತುಪುರುಷ ಹೋಮ, ಕ್ಷೇತ್ರಪಾಲಕ ಹೋಮ ಇವೆಲ್ಲ ಮಾಡಿ ದೇವಿಗೆ ಪ್ರಾ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವತ್ತಿನಿಂದ ಶುರು ಮಾಡ್ತೀವಿ. ಮಾರನೇ ದಿನ ಅವತ್ತು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆ ತನಕ ಆಗುತ್ತೆ. ಬೆಳಗ್ಗೆ ಸಂಜೆ ಏಳು ಗಂಟೆಗೆ ದೇವರು ಬಂದರೆ ಅಲ್ಲಿ ತನಕ ಅಲ್ಲಿ ಆಗುತ್ತೆ. ಮಾರನೇ ದಿನ ಇವರು ಹರಿಜನರು ಬಂದು ದೇವ್ರನ್ನ ಊಟಕ್ಕೆ ಕರೀತಾರೆ. ಅವರು ಹೆಬ್ರೆ ಹೆಬ್ರೆ ತೊಗೊಂಬಂದು ಅದರಲ್ಲಿ ಬಂದು ಊಟಕ್ಕೆ ಕರೀತಾರೆ. ಅದ್ರ ಮಾರನೇ ದಿನ ಪೌರ್ಣಮಿ. ಪೌರ್ಣಮಿ ದಿನ ದೇವ್ರನ್ನ ನಾವು ಹೊತ್ಕೊಂಡು ಹೋಗ್ತೀವಿ. ಊರು ಆಚೆ ತನಕ ನಾವು ಬ್ರಾಹ್ಮಣರೇ ಬರೋದು. ಆಮೇಲೆ ಆ ಕಳ್ಳರ ವಂಶಸ್ಥರು ಅಲ್ಲಿ ನಿಂತಿದ್ದಾನೆ ನೋಡಿ, ಅವನು ಅವನು ಒಬ್ಬ, ಅವ್ರ ವಂಶಸ್ಥರು ಎಲ್ಲ ದೇವ್ರನ್ನ ಹೊತ್ಕೊಂಡು ಓಡ್ತಾರೆ. ಹಿಂದೆ ಹೆಂಗೆ ಅವರ ಪೂರ್ವಜರು ಓಡಿ ಹೊಳೆ ತಲುಪಿದ್ರು, ಆ ಮಾರ್ಗವಾಗೇ ಓಡಿ ಹೋಗಿ ಹೊಳೆ ತಲುಪ್ತಾರೆ. ಅಲ್ಲಿಟ್ಟ ಮೇಲೆ ನಾವು ದೇವ ದೇವ್ರನ್ನ ಇದು ಮಾಡಿಕೊಂಡು ಸ್ನಾನ ತೀರ್ಥ ಸ್ನಾನಕ್ಕೆ ಹೋಗ್ತೀವಿ. ತೀರ್ಥ ಸ್ನಾನದಿಂದ ಬಂದಮೇಲೆ ಆಮೇಲೆ ಹರಿಜನರು ಅಡುಗೆ ಮಾಡಿ ಅನ್ನ ಅನ್ನ ಮೆಣಸಿನ ಸಾರು ಮಾಡ್ತಾರೆ. ಅಷ್ಟರಲ್ಲೇ ಇವರು ಎಳಂಗಾರರು ಹೋಗಿ ಅಲ್ಲಿ ಅವರ ಪೂರ್ವಜರಿಗೆ ರಸಮುದ್ದೆ ಅಂತ ಹಾಕ್ಬಿಟ್ಟು ಬರ್ತಾರೆ. ಅದು ಮಾಡಿದ್ಮೇಲೆ ಇಲ್ಲಿ ಅನ್ನ ನೈವೇದ್ಯ ಮಾಡಿ ನಾವು ಆಮೇಲೆ ತಿರ್ಗಾ ಅಲ್ಲಿ ಸಿಕ್ತಲ್ಲ, ಅದು ಸಿಕ್ಕಿದ್ದು ನಾಯಕ ಜನಾಂಗಕ್ಕೆ, ಅವರು ಅಲ್ಲಿ ಪೂಜೆ ಮಾಡಿಸ್ತಾರೆ. ಆ ಪೂಜೆ ಎಲ್ಲ ಮಾಡಿ ಮಾಡಾದಮೇಲೆ ನಾವು ದೇವರ ತಂದು ತಿರ್ಗಾ ಮಂಟಪದಲ್ಲಿ ಇಟ್ಬಿಟ್ಟು ಮಂಟಪದಲ್ಲೂ ಪೂಜೆ ಮಾಡಿ ಆಮೇಲೆ ನಾವು ದೇವ್ರನ್ನ ತೊಗೊಂಬರ್ತೀವಿ. ಮತ್ತು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡಿದ್ರೆ ಇದು ಅಭಿಷೇಕ, ನೈವೇದ್ಯ, ಮತ್ತು ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ಇವೆಲ್ಲ ಹೇಳಿ ಹೆಚ್ಚು ಕಮ್ಮಿ ಎರಡು ಗಂಟೆ ತನಕ ಪೂಜೆ ಆಗುತ್ತೆ. ಎಲ್ಲ ಭಕ್ತಾದಿಗಳು ಪಾಪ ಅಷ್ಟೊತ್ತಿಗೆ ಬಂದು ಕಾಯ್ಕೊಂಡಿರ್ತಾರೆ. ಮತ್ತು ಹಾಲು ಇದು ಸಮೃದ್ಧಿಯಾಗಿ ಬರುತ್ತೆ, ಹಾಗೆ ಎಲ್ರಿಗೂ ತೀರ್ಥ ಅದನ್ನು ಆಗುತ್ತೆ. ಇದು ದಿನನಿತ್ಯದ ಕಾರ್ಯಕ್ರಮ. ಇದು ಪ್ರತಿದಿನಾನು ಒಂದೊಂದು ಜನಾಂಗದವ್ರದ್ದು ಉತ್ಸವ ಇರುತ್ತೆ. ಅವತ್ತು ಪುಣ್ಯ ಹುಣ್ಣಿಮೆ ದಿನ ಇವ್ರದ್ದು ಜ್ಯೋತಿ ಪಣದವ್ರದ್ದು ಅವ್ರದ್ದು ಉತ್ಸವ ಇರುತ್ತೆ. ಇವ ಮಾರನೇ ದಿನ ಆಚಾರ್ಯರದು, ಇವತ್ತು ಅದ್ರ ಮಾರನೇ ದಿನ ಬಂಜಿಕ್ ಶೆಟ್ರದು, ಇವತ್ತು ಈಡುಗರದಿದೆ, ನಾಳೆ ಶಿವ ಲಿಂಗಾಯತರದಿದೆ, ಅದರ ನಾಡಿದ್ದು ನಾಯಕರದಿದೆ, ಆಮೇಲೆ ಪೊಲೀಸ್ನವ್ರದ್ದು, ಆಮೇಲೆ ಭಾನುವಾರ ರಥೋತ್ಸವ, ರಥೋತ್ಸವದ ಸಂಜೆ ಬ್ರಾಹ್ಮಣರ ಉತ್ಸವ ಇದೆ. ಮತ್ತು ಇದೇನು ಅಂದರೆ ಊರಲ್ಲಿ ದೇ ದೇವ್ರು ಹೊರೋದು ಬ್ರಾಹ್ಮಣರೇ, ಒಬ್ಬರೇ ಹೊರೋದು ಅದನ್ನು ಬ್ರಾಹ್ಮಣರೇ. ಊರಿಂದ ಆಚೆಗೆ ಅವ್ರು ಹೊತ್ಕೊಂಡು ಹೋಗ್ತಾರೆ, ಇನ್ಯಾರೂ ಹೊರೋದಂಗಿಲ್ಲ, ಮುಟ್ಟೋಂಗಿಲ್ಲ. ಅವ್ರಿಗೆ ಮನೆ ಮುಟ್ಟುವ ಅಧಿಕಾರ ಇದೆ ಹೊರತು ದೇವ್ರು ಮುಟ್ಟುವ ಅಧಿಕಾರ ಅವ್ರಿಗಿಲ್ಲ. ದೇವ್ರು ಮುಟ್ಟೋದನ್ನು ನಮ್ಮ ಜನಾಂಗದಲ್ಲೂ ನಾವು ವ್ರತದಲ್ಲಿರೋರು ಮಾತ್ರ ದೇವ್ರು ಮುಟ್ಟೋದೇ ಹೊರತು ಇನ್ನು ನಮ್ಮ ಜನಾಂಗದವರು ದೇವ್ರು ಮುಟ್ಟಲ್ಲ. ಇದು ನಿಯಮ. ಹಿಂಗೆ ಮಾಡ್ಕೊಂಬಂದು ತೇರಾದ್ಮೇಲೆ ತೆಪ್ಪ ಮಾಕ್ನಳ್ಳಿಗೆ ಹೋಗುತ್ತೆ. ಮಾಕ್ನಳ್ಳಿಲಿ ಮಾಕ್ನಳ್ಳಿ ಗ್ರಾಮಸ್ಥರು ತೆಪ್ಪ ಮಾಡಿಸ್ತಾರೆ. ಆಮೇಲೆ ಬಂದು ಅಲ್ಲಿ ಇವ ಇವ ಇವ್ರದ್ದು ಉತ್ಸವ ಇರುತ್ತೆ. ಯಾರದು ಸವಿತಾ ಸಮಾಜದವ್ರದ್ದು ಉತ್ಸವ ಇರುತ್ತೆ, ಭಾಳ ವಿಜೃಂಭಣೆಯಿಂದ ಅವ್ರು ಮಾಡ್ತಾರೆ.
ಸವಿತಾ ಸಮಾಜದವರು
ಮಾರನೇ ದಿನ ಎಳಂಗಾರದ ಉತ್ಸವ ಬೆಳಗ್ಗೆ. ಆಮೇಲೆ ಹೋಗಿ ರಾಮದೇವ್ರ ದೇವಸ್ಥಾನಕ್ಕೆ ಹೋಗುತ್ತೆ. ಅದ್ರ ಮಾರನೇ ದಿನ ನಾವು ದೇವ್ರನ್ನ ಎಲ್ಲ ಲೆಕ್ಕ ತಗೊಂಡು, ಯಾಕೆಂದರೆ ಲೆಕ್ಕ ಕೊಡಬೇಕಲ್ವ ಗೌರ್ಮೆಂಟ್ ಏನೇನು ಒಡವೆಗಳಿದೆ, ಏನೇನು ಬಂದಿದೆ ಎಲ್ಲ ಲೆಕ್ಕ ತಗೊಂಡು ನಾವು ತಿರ್ಗಾ ಪೆಟ್ಟಿಗೆಗೆ ಬೀಗ ಹಾಕಿ ತೊಗೊಂಡೋಗಿ ಟ್ರೆಜರಿಗೆ ಹೋಗ್ತೀವಿ.
ತೂಕ ಹಾಕಿ
ಇದಿಷ್ಟು ನಮ್ಮ ದೇವಿದು ಕಾರ್ಯಕ್ರಮ.
ಹಾಗಾಗಿ ಮುಖ್ಯವಾಗಿ ನಿಮ್ಮ ಮನೆಯಲ್ಲೇ ತಾಯಿ ಕೂತ್ಕೊಳ್ಳೋದು ಬಹಳ ಶ್ರೇಷ್ಠವಾದಂಥ ವಿಶೇಷ ಗುರುಗಳೇ.
ಅದು ಅದು ನಾನು ಹೇಳ್ತೀನಿ, ನಮ್ಮ ಪೂರ್ವಜರ ಪುಣ್ಯ, ನಮ್ಮದಂತೂ ಅಲ್ಲ.
ಖಂಡಿತ ಖಂಡಿತ ಗುರುಗಳೇ. ಯಾಕೆ ನಾವು ಚಿಕ್ಕೂರಿನ ನೋಡ್ತಾ ಇದ್ದೀವಿ, ಇವತ್ತು ಇಂಥವ್ರ ಮನೇಲಿ ದೇವರಿದೆ ಅಂತಂದ್ರೆ ಎಲ್ಲ ಇಡೀ ಮೂವತ್ಮೂರು ಹಳ್ಳಿ ಜನಕ್ಕೂ ಗೊತ್ತು. ಆ ತಾಯಿ ಬಂದಿದ ತಕ್ಷಣ ನಿಮ್ಮ ಮನೆಗೆ ಬಂದು ಸ್ವಚ್ಛತೆಯಿಂದ ನಿಮ್ಮ ಮನೆಯಲ್ಲೇ ಫಸ್ಟ್ ದರ್ಶನ ಮಾಡ್ತಾರೆ, ಅದು ವಿಶೇಷ.
ಮತ್ತು ಊರವರೆಲ್ಲ ಗುರು ಅಂತ ಮರ್ಯಾದೆ ಕೊಡ್ತಾರೆ. ಊರಿಗೆ ಗುರು ನಾನು, ಅದರಿಂದ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಅದು ಊರಿನವ್ರು ಕೊಡೋ ಮರ್ಯಾದೆ.
ಖಂಡಿತ thank you ಗುರುಗಳೇ. ತಮ್ಮ ಒಂದು ಎಷ್ಟು ದೈ ದೈವಾರಾಧನೆ ಇವತ್ತು ಸಾಮರಸ್ಯದ ಹಬ್ಬ ಅಂತಂದ್ರೆ ಬನ್ನೂರಿನಲ್ಲಿ ಅದು ಬಂಡಿ ಜಾತ್ರೆ. ಅದರಲ್ಲೂ ವಿಶೇಷವಾಗಿ ಎಲ್ಲ ಜನಾಂಗಕ್ಕೂ ಒಂದು ಕೊಡುವಂಥ ಹಬ್ಬದ ಎಲ್ಲ ಧಾರ್ಮಿಕ ಆಚರಣೆ ಕೂಡ ನಾವು ನೋಡ್ಬೋದು, ಅದು ವಿಶೇಷತೆ.
ಹೌದು, ಅದೇ.
Thank you thank you ಗುರುಗಳೇ.